APSAREYARA GRAMA. ಹಿಮಾಲಯದ ತಳದಲ್ಲಿ ಹಸುರುಗಿರಿದ ಒಂದು ಸೊಂಪಾದ ಕಾಡಿತ್ತು. ಆ ಕಾಡಿನ ಮಧ್ಯೆ ಗುಪ್ತವಾಗಿರುವ ಒಂದು ಹಳ್ಳಿಯು ಅಪ್ಸರೆಯರ ಗ್ರಾಮ ಎಂಬ ಹೆಸರಿನಲ್ಲಿ ಪ್ರಖ್ಯಾತವಾಗಿತ್ತು. ಈ ಗ್ರಾಮದಲ್ಲಿ ಸುಂದರ ಕನಸುಗಳಂತೆ ಕಾಣುವ ಹುಡುಗಿಯರು ವಾಸಿಸುತ್ತಿದ್ದರು. ಅವರ ಮುದ್ದಾದ ನಗುವುಗಳು ಚಂದ್ರಕಿರಣಗಳಂತೆ ಹೊಳೆಯುತ್ತಿದ್ದು, ಅವರನ್ನು ನೋಡುವವರೆಲ್ಲ ದಂಗಾಗುವಷ್ಟು ಆಕರ್ಷಕವಾಗಿತ್ತು. ಹುಡುಗಿಯರು ತಮ್ಮ ಮೈಮರೆಯುವ ಸುಂದರತೆಯನ್ನು ಮಾತ್ರವಲ್ಲ, ಹೃದಯದ ಒಳ್ಳೆಯತನವನ್ನು ಇಡೀ ಪ್ರಪಂಚಕ್ಕೆ ಸಾರಿ ತಿಳಿಸುತ್ತಿದ್ದರು. ಪ್ರತಿ ಬೆಳಗಿನ ಜಾವ ಅವರು ಗ್ರಾಮದಲ್ಲಿ ಕೊಳೆದುಹೋದ ಪುಷ್ಪಗಳಿಂದ ಹೂಮಾಲೆಗಳ ತಯಾರಿಸುತ್ತಿದ್ದರು. ಈ ಮಾಲೆಗಳು ಕುಸುಮ ಸೌರಭವನ್ನು ದೂರದೂರಿನ ಕಡೆಗೆ ಹರಡುತ್ತಿತ್ತು. ಅವನ ಮೇಲೆ ಅವರ ಬೆಡಗಿನ ಮಹತ್ವವನ್ನು ಹೆಚ್ಚಿಸಿದ್ದದ್ದು ಅವರ ಪ್ರತಿಭೆಗಳು. ಕಾಮಿನಿ, ಈ ಹಳ್ಳಿಯ ಸ್ಮಾರ್ಟ್ ಹುಡುಗಿ, ಅಚ್ಚರಿಯ ಜಾನಪದ ಗೀತೆಗಳನ್ನು ಹಾಡುವಲ್ಲಿ ಖ್ಯಾತಳು. ಶೋಭಿತಾ, ಚಪ್ಪಲಿ ಬಿದ್ದವರಿಗೂ ನೆರವಿನ ಕೈ ಚಾಚುವ ನಿರ್ಭಯ ಹುಡುಗಿ. ವಸುಂಧರಾ, ಮನಮುಟ್ಟುವ ನೃತ್ಯಗಳಿಂದ ಎಲ್ಲರ ಮನಗೆಲ್ಲುತ್ತಿದ್ದಳು. ಒಂದು ದಿನ, ಹತ್ತಿರದ ಶಹಾರದಲ್ಲಿ ಬೃಹತ್ ಮೇಳ ನಡೆದಿತ್ತು. ಮೇಳದ ಆಯೋಜಕರಿಗೆ ಈ ಹಳ್ಳಿಯ ಸುಂದರತೆಯ ಹಾಗೂ ಪ್ರತಿಭೆಗಳ ಬಗ್ಗೆ ಮಾಹಿತಿ ಸಿಕ್ಕಿತು. ಮೇಳಕ್ಕೆ ಗ್ರಾಮವನ್ನು ಆಹ್ವಾನಿಸಲಾಯಿತು. ಹುಡುಗಿಯರ ತಂಡವು ತಮ್ಮ ಕಲೆಯನ್ನು ತೋರಿಸಲು ಮೇಳಕ್ಕೆ ಹೋದರು. ಮೇಳದಲ್ಲಿ ಬೆಡಗಿಯರು ಹಾಡಿದ ಹಾಡುಗಳು, ಆಡುವ ನೃತ್ಯಗಳು, ಆಕರ್ಷಕ ಕಲಾಕೃತಿಗಳು ಪ್ರೇಕ್ಷಕರ ಹೃದಯ ತಟ್ಟಿದವು. ಇವರ ಆತ್ಮೀಯತೆಯಿಂದ ಪ್ರೇರಿತರಾದ ಪ್ರಜೆಗಳು ಅಪ್ಸರೆಯ ಗ್ರಾಮ ದ ಬಗ್ಗೆ ತಿಳಿಯಲು ಹುಚ್ಚಾಗಿದರು. ಮೇಳದ ಅಂತಿಮ ದಿನ ಹುಡುಗಿಯರು ಮಾತನಾಡಿದರು. ನಮ್ಮ ಸುಂದರತೆ ನಮ್ಮನ್ನು ವಿಶಿಷ್ಟವಾಗಿಸುತ್ತಿದ್ದು, ನಮ್ಮ ಹೃದಯದ ಶ್ರದ್ಧೆ ಮತ್ತು ಕಾಳಜಿಯು ನಮಗೆ ಶಕ್ತಿ ನೀಡುತ್ತದೆ. ಪ್ರಪಂಚ ಸುಂದರವಾಗಬೇಕಾದರೆ ಪ್ರತಿ ವ್ಯಕ್ತಿಯ ಹೃದಯದಲ್ಲಿ ದಯೆ ಮತ್ತು ಕಾಳಜಿ ಇರಬೇಕು. ಅದರ ನಂತರ ಅಪ್ಸರೆಯ ಗ್ರಾಮ ಹೆಸರನ್ನು ಇನ್ನಷ್ಟು ಗಗನಕ್ಕೇರಿತು. ಗ್ರಾಮವು ಆಕರ್ಷಕತೆಯ ಹಾಗೂ ಮಾನವೀಯತೆಯ ಸಂಪ್ರದಾಯವನ್ನು ಅಟ್ಟ ಹಕ್ಕಿಯಂತೆ ಹರಡುತ್ತಿತ್ತು. ಎಲ್ಲಿಗೆ ನೋಡಿದರೂ ಸುಂದರತೆ ಮಾತ್ರ ಅಲ್ಲ, ವ್ಯಕ್ತಿತ್ವವು ಶ್ರೇಷ್ಠತೆಗೆ ಅಂಕಿತವಾಗುತ್ತದೆ ಎಂಬ ಸಾರಿ ಈ ಗ್ರಾಮ ಹೇಳಿತು.